ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮಂಜೂರಾದ ಕರಗಾಂವ್ ಏತ ನೀರಾವರಿ ಯೋಜನೆಯನ್ನು ಕಾಂಗ್ರೆಸ್ ಸರ್ಕಾರ ತಡೆ ಹಿಡಿದು ಈಗ ಮರು ಟೆಂಡರ್ ಕರೆದು ಯೋಜನೆ ಕಾಂಗ್ರೆಸ್ ಸರ್ಕಾರ ಮಂಜೂರು ಮಾಡಿಸಿದೆ ಎಂದು ಜನರಿಗೆ ಸುಳ್ಳು ಹೇಳುತ್ತಿರುವುದು ಹಾಸ್ಯಾಸ್ಪದ. ಕಾಂಗ್ರೆಸ್ ನಾಯಕರಿಗೆ ತಾಕತ್ತಿದ್ರೆ ಹನುಮಾನ್ ಮತ್ತು ಬೆಂಡವಾಡ್ ಏತ ನೀರಾವರಿ ಯೋಜನೆ ಮಂಜೂರು ಮಾಡಿ ತೋರಿಸಲಿ ಎಂದು ಶಾಸಕ ದುರ್ಯೋಧನ ಐಹೊಳೆ ಸವಾಲು ಹಾಕಿದ್ದಾರೆ. ಚಿಕ್ಕೋಡಿ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರಗಾಂವ್ ಏತ ನೀರಾವರಿ ಯೋಜನೆ ಇದು ನನ್ನ ಕನಸಿನ ಯೋಜನೆ. ಈ ಯೋಜನೆಯಿಂದ ರೈತರ ಬಹುದಿನಗಳ ಬೇಡಿಕೆ ಈಡೇರಿದಂತಾಗಿದೆ ಎಂದರು. ಸದ್ಯ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಕಾಂಗ್ರೆಸ್ ನಾಯಕರಿಗೆ ತಾಕತ್ತಿದ್ರೆ ರಾಯಬಾಗ್ ಕ್ಷೇತ್ರದ ವ್ಯಾಪ್ತಿಯ ಚಿಕ್ಕೋಡಿ ತಾಲೂಕಿನ ಹನುಮಾನ್ ಏತ ನೀರಾವರಿ ಯೋಜನೆ ಮತ್ತು ಬೆಂಡವಾಡ್ ಏತ ನೀರಾವರಿ ಯೋಜನೆ ಜಾರಿ ಮಾಡಿ ತೋರಿಸಬೇಕು. ಯೋಜನೆ ಮಂಜೂರಾದರೆ ಕಾಂಗ್ರೆಸ್ ನಾಯಕರಿಗೆ ಒಂದೊಂದು ತೊಲಿ ಬಂಗಾರ ಹಾಕಿ ಸನ್ಮಾನ ಮಾಡುತ್ತೇನೆ ಎಂದರು. ಕರಗಾಂವ್ ಏತ ನೀರಾವರಿ ಯೋಜನೆಗೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅಂದಿನ ಜಲಸಂಪನ್ಮೂಲ ಸಚಿವರಾದ ರಮೇಶ್ ಜಾರಕಿಹೊಳಿ ಮತ್ತು ಗೋವಿಂದ ಕಾರಜೋಳ ಅವರು ವಿಶೇಷ ಪ್ರಯತ್ನ ಮಾಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ತಿಂಗಳಲ್ಲಿ ಟೆಂಡರ್ ಕರೆದು ಯೋಜನೆಗೆ ಚಾಲನೆ ನೀಡಿದರು. ನಂತರ ಬಂದ ಕಾಂಗ್ರೆಸ್ ಸರ್ಕಾರ ಯೋಜನೆ ತಡೆ ಹಿಡಿದಿತ್ತು. ನೀರಾವರಿ ಸಚಿವ ಡಿಕೆ ಶಿವಕುಮಾರ್ ಅವರಿಗೆ ಮೇಲಿಂದ ಮೇಲೆ ಭೇಟಿ ಮಾಡಿ ಯೋಜನೆಗೆ ಅನುದಾನ ಕೊಡಬೇಕೆಂದು ಮನವಿ ಮಾಡಿದಾಗ ಈಗ ಮರು ಟೆಂಡರ್ ಮಾಡಿ ಯೋಜನೆಗೆ ನೂರು ಕೋಟಿ ರೂಪಾಯಿ ಅನುದಾನ ಒದಗಿಸಿದ್ದಾರೆ ಎಂದು ದುರ್ಯೋಧನ ಐಹೊಳೆ ಹೇಳಿದರು. ಇನ್ನು ಈ ಯೋಜನೆಯು ನಾಗರಮುನ್ನೋಳಿ ಮತ್ತು ಕರೋಶಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಹದಿನಾಲ್ಕು ಗ್ರಾಮಗಳು ಬರುತ್ತವೆ. ರೈತರ ಸುಮಾರು ಎಂಟು ಸಾವಿರದ ಮುನ್ನೂರು ಹೆಕ್ಟೇರ್ ನೀರಾವರಿಗೆ ಒಳಪಡಲಿದೆ. ಈ ಯೋಜನೆಗೆ ಐನೂರ ಅರವತ್ತೇಳು ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ. ಮೊದಲ ಹಂತವಾಗಿ ನೂರು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ರೈತರ ಬಹುದಿನಗಳ ಬೇಡಿಕೆಗೆ ಜಯ ಸಿಕ್ಕಿದೆ ಎಂದರು. ಈ ವೇಳೆ ಧುರೀಣರಾದ ಸುರೇಶ್ ಬೆಲ್ಲ, ಸಂಜು ಪಾಟೀಲ್, ದುಂಡಪ್ಪ ಬೆಂಡವಾಡೆ, ರಾಜು ಹರಗಣ್ಣವರ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್, ರಮೇಶ್ ಕಾಳನ್ನವರ್, ಬಸ್ಸು ಮಾಳಗೆ, ಶಿವರಾಯ್ ಕಮತೆ, ವಿಜಯ್ ಕೋಟಿವಾಲೆ, ಮುರುಗಪ್ಪ ಅಡಿಸೇರಿ, ಮನೋಜ್ ಮನಗುಳಿ, ಹಸನ್ ಸನದಿ, ಮಹಂತೇಶ್ ಚೌಹಾಣ್, ರಾಮಗೌಡ ಪಾಟೀಲ್, ಕರೋಶಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಪಂಚಾಕ್ಷರಿ ಹಳಿಜೋಳ್, ತೌಶಿಫ್ ಪಟೇಲ್ ಸೇರಿದಂತೆ ಇನ್ನಿತರರು ಇದ್ದರು.
ಅನುಮತಿಯನ್ನು ಕೊಟ್ಟರು. ಅದಕ್ಕೆ ನನ್ನ ಕ್ಷೇತ್ರದ ಮತ್ತು ನಾಗರಮೊಳಿ ಹೋಬಳಿಯ ಜನರ ಎಲ್ಲ ನಮ್ಮ ಕಾರ್ಯಕರ್ತರ, ನಮ್ಮ ಭಾಗದ ರೈತರ ಪರವಾಗಿ ಅವ್ರಿಗೆ ನಾ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಮತ್ತು ಟಿ ವಿ ಮಾಧ್ಯಮದ ಮುಖಾಂತರ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ನನಗೆ ಒಬ್ಬ ನಾಲ್ಕನೇ ಬಾರಿ ಶಾಸಕನು ತಾವು ಅರ್ಥ ಮಾಡ್ಕೊಂಡು ಗೌರವ ಕೊಟ್ಟ ಈ ಭಾಗದ ಸಮಸ್ಯೆಯನ್ನು, ರೈತರ ಸಮಸ್ಯೆಯನ್ನು ನಾವು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಾಗ ಅದಕ್ಕೆ ನಾನು ಮನವಿಗೆ ಹೋಗ್ಕೊಟ್ಟ ಈಗೇನು ಇದನ್ನು ಟೆಂಡರನ್ನು ತಡೆ ಹಿಡಿದಿದ್ದರಲ್ಲ ಅದನ್ನು ತೆರವುಗೊಳಿಸಿ ಮತ್ತು ರೀಟೆಂಡರ್ ಮಾಡೋಕೆ ಮತ್ತು ಕೆಲಸವನ್ನು ಪ್ರಾರಂಭ ಮಾಡೋಕೆ ಅನುಮತಿಯನ್ನು ಕೊಟ್ಟರು. ಅದಕ್ಕೆ ನಾನು ಮತ್ತೊಮ್ಮೆ ನಾ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಈಗ ಒಂದು ಎಂಟತ್ತು ದಿವಸ ಹಿಂದೆ ಕೆಲವೊಂದು ಕಾಂಗ್ರೆಸ್ ಕಾರ್ಯಕರ್ತರ ಪ್ರೆಸ್ ಮೀಟ್ ಮಾಡಿದ್ದಾರೆ.
ಅದನ್ನು ನಾವು ಮಾಡಿಸಿದೇವೆ ಅಂತೇಳಿ ಅವ್ರು ತಮ್ಮ ಡುಬ್ಬ ತಾವು ಚಪ್ಸ್ಕೊಂಡಿದ್ದಾರೆ. ಅದಕ್ಕೆ ಮಾಧ್ಯಮದವ್ರಿಗೆ ಗೊತ್ತೈತಿ, ಪತ್ರಿಕೆದಾಗೂ ಬಂದೈತಿ. ಅದಕ್ಕೆ ಇಲ್ಲೇನು ಪ್ರೆಸ್ ಮೀಟ್ ಮಾಡಿದಂಥ ಪ್ರಮುಖರದಲ್ಲ, ಅವ್ರೇನು ಎಮ್ ಎಲ್ ಎ ಅಲ್ಲ, ಎಂ ಪಿನೂ ಅಲ್ಲ, ಒಂದು ಜಿಲ್ಲಾ ಪಂಚಾಯತ್ ಸದಸ್ಯರನ್ನೂ ಅಲ್ಲ, ಗ್ರಾಮ ಪಂಚಾಯತಿ ಸದಸ್ಯರನ್ನೂ ಅಲ್ಲ. ಅವ್ರ ಮಾತಿಗೇನು ಬೆಲೆ ಕೊಡುವಂಥದ್ದು ಏನು ಅವಶ್ಯಕತೆ ಇಲ್ಲ. ಇಷ್ಟ ನಿಮ್ಮ ಮಾಧ್ಯಮದ ಮುಖಾಂತರ ನನ್ನ ಈ ಭಾಗದ ರೈತರಿಗಿನ ಗೊತ್ತಾಗ್ಲಿ ಅಂತೇಳಿ ಒಂದು ನಿಮ್ಮ ಮುಖಾಂತರ ಮನವಿ ಮಾಡೋದೇನಂದ್ರೆ, ಅದನ್ನ ಯಾರು ಮಾಡಿಸ್ಯಾರ ಅನ್ನೋದು ಈ ಭಾಗದ ರೈತರಿಗೂ ಗೊತ್ತೈತಿ. ಸುಳ್ಳು ಬರೇ ಹಸಿ ಸುಳ್ಳು ಹೇಳ್ರೆ ಯಾರು ನಂಬಂಗಿಲ್ಲ. ತಾವು ಜರ ತಾಕತ್ತ ಇತ್ತಂದ್ರ ತಾವು ಅದನ್ನ ಈಗ ಹನುಮಾನ ಏತ ನೀರಾವರಿ ಏನೋ ನಮ್ಮ ನಮ್ಮದ ಅದು ಪೆಂಡಿಂಗ್ ಐತಿ. ಈ ಮೂರು ಯೋಜನೆಗಳೊಳಗೆ ಅದು ಕೈ ಬಿಟ್ಟಿದ್ದೆವು. ಬೆಂಡವಾಡದ ಇದ್ರೊಳಗೆ ಇತ್ತು, ಅದು ಕೈ ಬಿಟ್ಟಿದ್ದೆವು. ಹಾಂ, ಅದಕ್ಕೆ ಅವರು ಇಬ್ಬರು ಏನು ಪ್ರೆಸ್ ಮೀಟ್ ಮಾಡ್ಯಾರಲ್ಲ, ನಾಯಕರಿಗೆ ನಾ ಹೇಳ್ತನು, ತಾಕತ್ತಿತ್ತಂದ್ರೆ ನಿಮ್ಮದ ಸರ್ಕಾರ ಐತಿ, ಹನುಮಾನ ಏತ ನೀರಾವರಿನೂ ಮಾಡಿಸ್ರಿ, ಆ ಭಾಗದ ರೈತರಿಗೂ ಅನುಕೂಲ ಆಗಲಿ. ಬೆಂಡವಾಡ ಏತ ನೀರಾವರಿನೂ ಮಾಡಿಸ್ರಿ, ಆ ಭಾಗದ ರೈತರಿಗೂ ಅನುಕೂಲ ಆಗಲಿ. ಯಾಕೆ ನಿಮ್ಮ ಸರ್ಕಾರ ಐತಿ, ಮಾಡಿಸ್ರಿ. ನಿಮ್ಮ ತಾಕತ್ತಿತ್ತಂದ್ರೆ ನಿಮ್ಗೆ ನಾ ಗೌರವ ಕೊಡ್ತೇನೋ, ನಿಮಗೆ ನಾ ಸನ್ಮಾನ ಮಾಡ್ತೇನೆ. ನಮ್ಮ ರೈತರ ಪರವಾಗಿ ನಿಮ್ಗೆ ಮೆರವಣಿಗೆ ಮಾಡಿ ಸನ್ಮಾನ ಮಾಡ್ತಾನೋ, ಒಂದೊಂದು ತೊಲಿ ಬಂಗಾರನೂ ಹಾಕ್ತಾನೆ ನಾ. ಯಾಕೆ ನಮ್ಮ ರೈತರಿಗೆ ಅನುಕೂಲ ಆಕೈತಿ, ನಮ್ಮ ರೈತರಿಗೆ ನೀರಾವರಿ ಆಕೈತಿ. ಸುಳ್ಳು ಹೇಳೋದು ಬೇಡ, ಮಾಡಿಸಿದ್ದು ನನ್ನ ಅನ್ನೋದು ಬೇಡ, ಯಾರವ್ರ ಮಕ್ಕಳು ನನ್ನ ಅನ್ನೋದು ಬೇಡ. ತಾವು ತಾವು ಮಾಡಿಸ್ರಿ, ನಾನು ನಿಮಗೆ ಧನ್ಯವಾದ ಹೇಳ್ತೇನೆ ನಿಮ್ಮ ಪತ್ರಿಕಾ ಮುಖಾಂತರ. ಹನುಮಾನನು ಪೆಂಡಿಂಗ್ ಐತಿ, ಅದನ್ನು ಮಾಡಿಸ್ರಿ, ಮತ್ತು ಬೆಂಡವಾಡನು ಮಾಡಿಸ್ರಿ. ಸರ್ಕಾರ ನಿಮ್ಮದೈತಿ, ನಾ ಏನ ನಂದತ್ ಹೇಳತ್ತಿಲ್ಲ. ಮತ್ತು ಇದನ್ನ ಚಾಲು ಮಾಡಕ್ಕೆ ಪರ್ಮಿಷನ್ ಕೊಟ್ಟದ್ದು ಕಾಂಗ್ರೆಸ್ ಸರ್ಕಾರದವರು ಅದಾರು. ನಾ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ ನಾ ಧನ್ಯವಾದ ಹೇಳ್ತೇನೆ. ಯಾಕೆ ತಡೆ ಹಿಡ್ದದ್ದು ನನಗೆ ಪ್ರಾರಂಭ ಮಾಡಕ್ಕೆ ನೀವು ಅನುಮತಿ ಕೊಟ್ಟಿರಲ್ಲ, ಅದಕ್ಕೆ ನಾ ಸಂಪೂರ್ಣ ನನ್ನ ಈ ನಾಗರಮೊಳಗಿ ಹೋಬಳಿ ಎಲ್ಲ ನನ್ನ ರೈತರ ಪರವಾಗಿ ನಾ ವೈಯಕ್ತಿಕ ಇದಕ್ಕೆ ಮಾಡಿಕೊಟ್ಟದಕ್ಕಾಗಿ ನಾ ಮತ್ತೊಮ್ಮೆ ಅವ್ರಿಗೆ ನಾ ಪತ್ರಿಕಾ ಮುಖಾಂತರ, ಟಿ ವಿ ಮಾಧ್ಯಮದ ಮುಖಾಂತರ ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತು ಇವೇನು ಉಳ್ದಾವಲ್ಲ ಏನೇ ಎರಡು ಈ ಮೂರು ಸ್ಕೀಮದು ಕೂಡ ಬೆಂಡವಾಡ್ಕರ ಮತ್ತು ಹನುಮಾನ ಅವನ ಈಗೇನು ಪತ್ರಿಕಾಗೋಷ್ಠಿ ಮಾಡಿರಲ್ಲ, ನೀವು ಅವನು ಒಟ್ಟು ಮಾಡಿಸ್ಕೊಟ್ರಿ ಅಂದ್ರೆ ಈ ಭಾಗದ ರೈತರಿಗೆ ಅನುಕೂಲ ಆಗ್ತೈತಿ. ನಿಮ್ಮೆಲ್ಲರಿಗೆ ನಾ ಮತ್ತೊಮ್ಮೆ ನಾ ಧನ್ಯವಾದ ಹೇಳ್ತೇನೆ. ನಾ ಪತ್ರಿಕಾ ಪತ್ರಿಕಾಗೋಷ್ಠಿ ನಡೆಸಿದಂಥ ಏನು ನಮ್ಮ ಕಾಂಗ್ರೆಸ್ ಪ್ರಮುಖರದಾರಲ್ಲ ಅವರಿಗೆ ಮತ್ತೊಮ್ಮೆ ನಾ ಧನ್ಯವಾದ ಹೇಳ್ತೇನೆ. ಒಟ್ಟು ಮಾಡಿಸಿಕೊಡ್ರಿ, ನಿಮ್ಮದೇ ಸರ್ಕಾರ ಐತಿ. ಅದಕ್ಕೆ ಇಷ್ಟು ಹೇಳಿ ನಾ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೂ ಮತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯರಿಗೂ ಮುಖಂಡರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಟೆಂಡರ್ ಏನಾಗಿತ್ತಲ್ಲ, ನೀವು ಲಾಸ್ಟ್ ಟೈಮ್ ಮಾಡಿದ್ರಲ್ಲ, ಐದು ಯೋಜನೆಗಳಾಗಿದ್ರು ಅವರು. ಐದು ಅಂದ ಅಮ್ಮಾಜೇಶ್ವರಿ ಆಗಿತ್ತು ಮತ್ತು ಮಹಾಲಕ್ಷ್ಮಿ ಆಗಿತ್ತು, ಆಮೇಲೆ ಇದು ಆಗಿತ್ತು, ಇನ್ನೊಂದು ಎರಡು ಬೇರೆ ಕಡೆ ಎಲ್ಲ ಆಗಿದ್ದು.
ಹಾ, ಆಗಿತ್ತಲ್ಲ. ಹ್ಮ್
ಹ್ಮ್, ಅದು ಏನಂತಂದ್ರ ಈಗ ಇದ್ರ ಒಂದ್ರ ಬಗ್ಗೆನೇ ಅವ್ರು ಪ್ರಸ್ತಾಪ ಮಾಡಿದ್ದಾರೆ.
ಹ್ಮ್
ಯಾಕಂತಂದ್ರೆ ಅಮ್ಮಾಜೇಶ್ವರಿ ಅದೇ ಟೈಮ್ದಾಗ ಆಗಿತ್ತು,
ಅದಾಯ್ತ್ರಿ ಅಮ್ಮಾಜೇಶ್ವರಿ ಅದನ್ನ ಪರ್ಮಿಷನ್ ಅದು ಚಾಲು ಆಯ್ತ್ರಿ.
ಆಮೇಲೆ ಮಹಾಲಕ್ಷ್ಮಿ.
ಅದು ಇವ್ರ ಕೂಡ ಅದದ್ದ ಅದನ್ನು ತಡೆ ಹಿಡಿದಿದ್ರಲ್ಲ, ಮಹಾಲಕ್ಷ್ಮಿ ತಡೆ ಹಿಡಿದ್ರು, ಎಲ್ಲಾನ ನಮ್ಮ ಹನ್ನೊಂದು ಎರಡು ನಮ್ಮ ಜಲ ತಡೆ ಹಿಡಿದ್ರು.
ಹಾ ಹಾ
ಈಗ ಅದು ಅಮ್ಮ ಜಯೇಶ್ವರಿ ಅದನ್ನ ಮಾರ್ಚ್ ದಾಗ ಅದನ್ನ ಇಲೆಕ್ಷನ್ ಬಿಫೋರ್ನ ಹತ್ತನ್ಯಾಗ ಪೂಜಾ ಮಾಡ್ರಿ ಅದನ್ನ. ಅದು ಪೂಜಾ ಮಾಡಿದ ಬಳಕನ ಅವ್ರ ನಾನು ಮತ್ತೆ ಬೆನ್ನ ಹತ್ತೀನಿ ಅವ್ರಿಗೆ.
ಹ್ಮ್
ಈಗೊಂದು ಹೆಂಗಾದ್ರು ಪೂಜೆ ಆಗೈತಿ, ನಂದು ಯಾಕೆ ನೀವು ಮಾಡಿಕೊಡಂಗಿಲ್ಲ ಅಂತೇಳಿ ಪಾಪ ಅವ್ರು ಒಪ್ಕೊಂಡು ಮಾಡಿಕೊಟ್ರು. ಅಮ್ಮ ಜಯೇಶ್ವರಿ ಚಾಲು ಆಗೈತಿ ಈಗ.
ಹ್ಮ್
ಅದ್ರ ಈಗ ಇದನ್ನ ಟೆಂಡರ್ ನಾಳೆ ಮೂವತ್ತಕ್ಕೆ ಟೆಂಡರ್ ಅವಧಿ ಮುಗಿತೈತಿ. ಮತ್ತು ನಾ ಮತ್ತೆ ಮುಂದಿನ ತಿಂಗಳಾಗ ಇದು ಪ್ರಾರಂಭ ಆಕೈತಿ.
ಸರ್, ಈಗ ಅವರ ಜಿಲ್ಲಾ ಉಸ್ತುವಾರಿ ಅವ್ರು ಮಾಡಿಸಿದಾರ ಅಂತ ಹೇಳ್ತಾರ ಅದನ್ನು.
ಅದಾತ್ರಿ ಜಿಲ್ಲಾ ಉಸ್ತುವಾರಿ ಅವರವರ ಮಾಡ್ಸ್ಯಾರಂತ ಹೇಳತ್ತಾರಿಲ್ಲ, ನಾ ಅವ್ರಿಗೂ ಧನ್ಯವಾದ ಹೇಳ್ತೇನೆ. ಮತ್ತು ಅವ್ರನ್ನ ಹಿಡ್ಕೊಂಡು ಯಾಕೆ ಮಾಡಿಸ್ಬಾರ್ದು ಈಗ ಅನುಮಾನ ಮತ್ತು ಬೇಡ ಅದನ್ನೇ ಹೇಳ್ತೇನೆ. ನೀರಾವರಿ ಸಚಿವರು ಡಿ ಕೆ ಶಿವಕುಮಾರ್ ಅವರ ಏನ ಇದನ್ನ ಮ ನನಗೆ ಮಾಡಿಕೊಟ್ಟಾರ ಈಗ. ಹಾ, ಈಗ ಅದ ಜಿಲ್ಲಾ ಉಸ್ತುವಾರಿಗೆ ಅವ್ರಿಗೂ ನಾ ಧನ್ಯವಾದ ಹೇಳ್ತೀನಿ. ನಾವ್ಯಾರು ಮಾಡಿಸ್ಕೊಡ್ಲಿ, ಇಲೆಕ್ಷನ್ದಾಗ ಹೆಂಗಾದ್ರು ಹೇಳಿದಾರ ಅವ್ರ ಮಾಡಿಸ್ತಾನೆ ಅಂತೇಳಿ.
ಅಲ್ಲ, ಈಗ ಈಗ ಕರಗಾಂವ್ ಏತ ನೀರಾವರಿಗೆ ಬಂದಂತ ತೊಡಕು ಮಹಾಲಕ್ಷ್ಮಿ ಬರ್ಲಿಲ್ಲ, ಅಮ್ಮಾಜೇಶ್ವರಿ ಬರ್ಲಿಲ್ಲ.
ಅದರಿ ಅದೀಗ ಯಾಕೆ ಬರಲಿಲ್ಲ ಅದ ನೀವ ವಿಚಾರ ಮಾಡಲಿಲ್ಲ. ಇಲ್ಲಿಯೂ ಕಾಂಗ್ರೆಸ್ ಸರ್ಕಾರ ಎಮ್ ಎಲ್ ಎ ಅದಾರು, ಅಲ್ಲಿಯೂ ಕಾಂಗ್ರೆಸ್ ಎಮ್ ಎಲ್ ಎ ಅದಾರು, ಅದಕ್ಕೆ ಅವಕ್ಕೆ ಬರಲಿಲ್ಲ ತೊಡಕ.
ಮತ್ತು ಸರ್, ಅವ್ರು ಇನ್ನೊಂದು ಏನು ಪ್ರಶ್ನೆ ಮಾಡ್ತಾರೆ ಕಾಂಗ್ರೆಸ್ದವ್ರು, ನೀವು ಮೂರು ಸಲ ಎಮ್ ಎಲ್ ಇದ್ದಾಗ ಮಾಡಲಿಲ್ಲ, ಈಗ ಯಾಕೆ ಮಾಡಿದ್ರು ಚುನಾವಣೆ ಲಾಸ್ಟ್ ಮೂಮೆಂಟ್ದಾಗ ಅಂತ ಹೇಳ್ತಾರೆ ಸರ್ ಅವರು.
ಅದ ಹೇಳ್ತಾರೆ. ಈಗ ಇದನ್ನ ಓದಿ ನೋಡ್ರಿ, ಈ ಪ್ರೊಸೀಜರ್ ಏಟದಾವು ನಾಲ್ಕು ವರ್ಷ ಕಟ್ಲೆ ಹಿಡ್ದೈತಿದೆ. ಇದು ನೀರಿನ ಹಂಚಿಕೆ ಆಗ್ಬೇಕು, ಇವೆಲ್ಲ ಕಡೆ ಎಟೆಟ್ ಮೀಟಿಂಗ್ದಾಗ ಆಗ್ಯಾವ.
ನೀರು ಹಂಚಿಕೆ ನೀರು ಹಂಚಿಕೆ
ನೀವು ಡೇಟ್ಗಳು ನೋಡ್ರಿ ಅವನ್ನ. ಅದೇ ಅದು ಬರೇ ಹುಡುಗರ್ಗತೆ ಸಣ್ಣ ಹುಡುಗರಗತೆ ಮಾತಾಡೋದಲ್ಲದ. ಈ ನೀರಿನ ಹಂಚಿಕೆ ಜೀರೋ ಪಾಯಿಂಟ್ ಸೆವೆನ್ ಸೆವೆನ್ ನೀರಿನ ಹಂಚಿಕೆ ಅಂತೂ ಇಲ್ಲ ಇಲ್ಲ ಕೃಷ್ಣಾ ಬೇಸಿನ್ದಾಗ. ನಾವು ಅಲ್ಲಿ ಇಲ್ಲಿ ಹುಡುಕ್ಯಾಡಿ ಮಾಡಿ ಅದನ್ನ ಭಾಳ ಕತ್ತಿ ಕಡದ ಅದನ್ನ ಮಾಡಿಸಿದ್ದೇನೆ. ಇದನ್ನ ಮೀಟಿಂಗ್ಗಳು ಭಯಂಕರ ಮೀಟಿಂಗ್ಗಳು ಮಾಡಿಸಿದ್ದೇನೆ.
ಎಂ ಎಂ ಬಿ ಪಾಟೀಲ್ ಅವರು ನೀರನ್ನ ಹಂಚಿಕೆ ಮಾಡಿದ್ರು ಸರ್.
ಹಾ, ಅದಕ್ಕೆ ನಾಲ್ಕು ವರ್ಷಗಟ್ಲೆ ಹಿಡ್ದೈತಿದೆ.
ಹ್ಮ್
ನಾಲ್ಕು ವರ್ಷಗಟ್ಲೆ ಹಿಡಿತು. ನಾ ಮೂರು ಮಾಡಿಸ್ಬೇಕಂತ ನಾ ಪ್ರಯತ್ನ ಮಾಡಕ್ ಹೋದ್ನಿ. ಇದು ಒಂದಾದ್ರ ಈ ಒಟ್ಟು ಇಟ್ಟೊಟ್ಟು ಮುಗಿತೈತಿದ. ನಾ ಈ ಮೂರೂನ ಸುಮ್ಮ ಏನ್ ಮಾಡುದು, ರಮೇಶ್ ಜಾರಕಿಹೊಳಿ ಅವರು ಈಗ ಮೊದಲು ಮಾಜಿ ಸಚಿವರು ಏನ್ ನೀರಾವರಿ ಸಚಿವರು ಇದ್ದಾರಲ್ಲ, ಅವ್ರು ಇದನ್ನ ಹುಟ್ಟು ಹಾಕಿದವ್ರು. ಅವ್ರಿಗೆ ಕೃತಜ್ಞತೆ ಸಲ್ಲಬೇಕಿದ. ಮೂರು ಸ್ಕೀಮಿಗೆ ಎರಡು ಕೋಟಿ ರೂಪಾಯಿ ತಕ್ಷಣ ಬಿಡುಗಡೆ ಮಾಡ್ಯಾರ ನೀರಾವರಿ ಮಂತ್ರಿ ಆದ ಕೂಡಲೇ ಸರ್ವೆ ಮಾಡಕ್.
ಇವು ಮೂರನ್ನ ಆಗ ಇದನ್ನ ಅದು ಅವರ ನಾವು ಕೂಡಿ ಇವಕ್ಕೆಲ್ಲ ಹೆಸರಿಟ್ಟ ಅವ್ರದ್ದು ರಮೇಶ್ ಜಾರಕಿಹೊಳಿ ಅವರು ನಾನು ಕೂಡಿ ಇದಕ್ಕೆ ಹನುಮಾನ್ ಇಡೋನು, ಇದು ಕರಗಾಂವ್ ಚೇಂಜ್ ಮಾಡಬೇಡ, ಮೊದಲಿಂದ ಹೋರಾಟ ಮಾಡ್ಕೋತ ಬಂದದೈತಿ, ಇದಕ್ಕೆ ಕರಗಾಂವ್ ಅಂತೇಳಿ ಇಡೋನು, ಅದನ್ನ ಬೆಂಡವಾಡದ ಬೆಂಡವಾಡ ಅಂತೇಳಿ ಇಡೋನು ಅಂತೇಳಿ ಅಂದ್ ಮಾತಾಡಿ ಅವಕ್ಕೆ ಹೆಸರಿಟ್ಟು ಅವಕ್ಕೆ ಸರ್ವೆ ಮಾಡಿಸಿ ಅವೆಲ್ಲ ಎಸ್ಟಿಮೇಟ್ ಅವ್ರ ಕಾಲದಾಗ ಆದದ ಇವು. ಆಗ ನೀರಿನ ಹಂಚಿಕೆ ಮೀಟಿಂಗ್ನು ಬೆಳಗಾವಿ ಸಿ ಆಫೀಸ್ದಾಗ ಅವರ ಕರೆದಿದ್ರ, ಅವರ ಕರೆದಿದ್ದನ್ನ ಹಂಚಿಕೆ ಮಾಡಕ್ಕೆ ಹೇಳ್ರಾಗ ನಮ್ಮ ದುರ್ದೈವ ಆಗ ಅವ್ರ ಮಂತ್ರಿ ಆದ ಕೂಡಲೇ ಸಂಗಪ್ಪ ಕಾಕಾನು ಹಣಿಕೈ ಹಚ್ಕೊಂಡ್ ಕೂತ, ಹೇಳಿ ನಮ್ಮದು ಸ್ಕೀಮ್ ಆಕೈತೆ ಆಸೆ ಇತ್ತು, ನಮ್ಮ ಇನ್ನು ನಿತ್ತುಪ್ಪ ಇನ್ನು ಆಗಂಗಿಲ್ಲ ಅಂತೇಳಿ ಅವ್ರ ಮಂತ್ರಿ ಹೋದ ಕೂಡಲೇ ನಮಗ ಅವ್ರ ಅಸ್ತ್ರ ಅಂತೇಳಿ ಹಿಂಗೆ ಆಯ್ತ. ಅದು ಆದ ಬಳಕ ಮುಂದಾಯ್ತು ಹಂಗ ಬೆನ್ನು ಹತ್ಕೋತ ಹತ್ಕೋತ ನಾವು ಹಂಗೆ ಬಿಡ್ಲಿಲ್ಲ ಅಲ್ಲಿಗೆ ನಾಯನ. ಮತ್ತೆ ಈಗ ಇದ್ದ ಮಂತ್ರಿಗಳಿಗೆ ಬೆನ್ನ ಹತ್ತಿ ನಿಮ್ಮ ಮುಂದೆ ಕಾರಜೋಳ ಸಾಹೇಬ್ರು ಬಂದ್ರ ಅಂತೇಳಿ ಇದು ಒಂದರ ನಾವು ಒಂದ ಮಾಡಿ ಕೊಡ್ತಾನ ಅವ್ರ ಅವ್ರು ನಾ ಮೂರು ಮಾಡೋಣ, ನಾವು ಒಂದು ಮಾಡಿದ್ರೆ ಮತ್ತೆ ಉಳ್ಕೆದವ್ರು ಜಗಳ ತೆಗಿತಾರ ಅಂತೇಳಿ ಅಂದ. ಅದಕ್ಕೆ ಲಾಸ್ಟಿಗಿನ ಇದು ಕೌಟಿ ಮಾಡೋರು ಅಂದ್ರು ವೇಳೆ ಅದು ಇಲ್ಲ ಇದು ಇಲ್ಲ ಆಕೈತಿ, ಒಂದ್ರೆ ಮಾಡಿಸ್ಕೋರು ಸುಮ್ಮತ್ತ ನಾನು ಅದು ಕಡಿ ಕರಗಾವ್ ಇರ್ಲತ್ತೇಳಿ ಅದು ಕರಗಾವ್ ಹ್ಞೂ ಅಂದಾಗ ಅವರೆಲ್ಲ ಪ್ರೊಸೀಜರ್ ಚಾಲು ಆದ್ರಿ. ಅದು ಆ ಹ್ಞೂ ಅಂದ್ವಾಗ ಎಲ್ಲ ಪ್ರೊಸೀಜರ್ ಚಾಲು ಆಗಿ ಇದು ಆಗಾಕ ವರ್ಷಗಟ್ಟಲೆ ಹಿಡ್ದೈತೆ ಅದು.
ನಿಮ್ಮ ಸ್ವತಃ ಕಾರಜೋಳ ಸಾಹೇಬರವ್ರು ಹೇಳಿದ್ರಲ್ಲ ಅವತ್ತು.
ಹಾ, ಅದಕ್ಕೆ
ನೀರು ನೀರು ಹಂಚಿಕೆ ಭೀ ರಮೇಶ್ ಜಾರಕಿಹೊಳಿ ಅವ್ರು ಇದ್ದಾಗನೇ ಸಿಕ್ತ್ರ ಅದು. ಹ್ಞೂ
ಇಲ್ಲ ನೀರಿನ ಹಂಚಿಕೆ ಪ್ರೊಸೆಸ್ ಚಾಲು ಆತು.
ಇಲ್ಲ, ಎಂ ಎಂ ಬಿ ಪಾಟೀಲ್ ಇದ್ದವ್ರು ಕೊಟ್ಟಿದ್ರ ಅದು ನೀರು ಹಂಚಿಕೆ ರೀ.
ಹ್ಞೂ ಹ್ಞೂ.
ಹಿಂಗಾಗಿ ಅದಕ್ಕೆ ನಾ ಅವ್ರು ಮಾಡಿಸಿದಕ್ಕೆ ನಾ ಎಂದಾನು ವಿರೋಧ ಇಲ್ಲ, ಮಾಡಿಸಿಲ್ಲ, ನಮ್ಮ ಭಾಗಕ್ಕೆ ಅನುಕೂಲ ಆಕೈತಿ ಸುಳ್ಳು. ನಾ ನಾನು ಇಷ್ಟೆಲ್ಲ ಮಾಡಿಸಿ ನಾವು ಮಾಡಿಸಿ ಹೋತಾರಲ್ಲ, ಅದಕ್ಕೆ ನಿಮ್ಗೆ ಎಲ್ಲರಿಗೆ ಪತ್ರಿಕಾ ಮಾಧ್ಯಮದವ್ರಿಗೆ ಮತ್ತು ನಮ್ಮ ಭಾಗದ ಮಂದಿಗೆ ಗೊತ್ತಾಗ್ಲಿ ಅಂತೇಳಿ ನಾ ಇದನ್ನ ವಿವರಣೆ ಕೊಡಾಕ್ತೇನೆ. ಈಗ ಅದಕ್ಕೆ ಅವರು ನಾವು ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತಲ್ಲ, ಹನುಮಾನ ಮತ್ತು ಬೆಂಡವಾಡ ಮಾಡಿಸಿರ ಮಾಡಿಸಲಿ, ನಮ್ಮ ಭಾಗಕ್ಕೆ ಒಳ್ಳೇದಾಗಲಿ ಮಾಡಿಸಿಲ್ಲ, ಯಾಕೆ ಸರ್ಕಾರ ಅವ್ರದೈತಿ ಅಧಿಕಾರ ಐತಿ ಮಾಡಿಸಲಿ, ನಾನು ಬೆನ್ನ ಹತ್ತನ ಸಪೋರ್ಟ್ ಕೊಡ್ತೇನೆ. ಫೈಲ್ಗಳು ಎಲ್ಲೆಲ್ಲಿ ಅದಾವ ಅವನ್ನೆಲ್ಲ ಹೇಳ್ತೀನಿ. ಈಗ ಅವು ಎಲ್ಲೆಲ್ಲಿ ನಿಂತದಾವಲ್ಲ ಈಗ ಅವ ಅವನು ಹೇಳ್ತೇನೆ.
ಬಂಗಾರ ಏಟಾಗ್ತದ.
ಓರೆ ಒಂದೊಂದು ತೊಲೆ ಬಂಗಾರ ಅದನ್ನ ಹಾಕಿ ಮೆರವಣಿಗೆ ಚಿಕ್ಕೋಡಿಯಾಗ ಮಾಡ್ತೇನೆ ನಾವು ಮಾಡ್ಸಿರಂದ್ರ ಬೆಂಡವಾಡ ಮತ್ತು ಹನುಮಾನ ನಮ್ಮ ಭಾಗಕ್ಕೆ ಅನುಕೂಲ ಆಕೈತಿರಲ್ಲ, ನಾ ಸ್ವಾಗತ ಮಾಡ್ತೇನೆ.
ಒಂದೊಂದು ತೊಲೆ.
ಅಂದ್ರೆ ನನಗೆ ಇದು ನಾಲ್ಕು ವರ್ಷ ಗಟ್ಲೆ ನಾ ಚಪ್ಪಲ್ ಹರ್ಕೊಂಡು ನಿದ್ದಿಲ್ಲ ಅಡ್ಡಾಡಿ ಆಯ್ತು. ಈಗ ನಾ ಮಾಡಿಸಿದಕ್ಕೆ ನಾವು ಮಾಡಿಸೇವತ್ತಾರ ನಾನು ಅದಕ್ಕೆ ಇದನ್ನ ನಾವು ಪ್ರೆಸ್ ಮೀಟ್ ಮಾಡೋದು ಇಲ್ಲಾರ ಮಾಡೋದೇನು ಅವಶ್ಯಕತೆ ಇಲ್ಲ ಆಗಿತ್ತು ನಂದ. ಯಾಕೆ ಹೆಂಗಾದ್ರು ಪೂಜೆ ಮಾಡಿದ್ದೆ ಗೊತ್ತೈತಿ ನಿಮ್ಮ ಪ್ರೆಸ್ದವ್ರು ಭೀ ಇದ್ದವ್ರದ್ರಿ ಪೂಜಾದಾಗ ಬೋರ್ಡು ಐತೆ ಅದ, ಕಲ್ಲಿಂದ ಬೋರ್ಡ್ ಅದೇನು ಎಲ್ಲಿ ಹೋಗಿಲ್ಲ ಐತೆ ಅದ. ಅದಕ್ಕೆ ನಾವು ಮಾಡಿಸೇವತ್ತು ಡುಬ್ಬಾ ಚಾಪಿಸ್ಕೊಂಡ್ರ ನಾನು ಇದು ನಾವು ಪ್ರೆಸ್ ಮೀಟ್ ಕರೆದದ್ದು ಇವತ್ತ. ಅದಕ್ಕೆ ಆಗ್ಲಿ ಈಗ ಎಂತ ಇದನ್ನಾಗಿಲ್ಲ, ಇನ್ನ ಒಂದು ಸರ್ಕಾರ ಐತಿ ನಾಲ್ಕು ವರ್ಷ, ಅವೆರಡು ಸ್ಕೀಮ್ ಮಾಡಿಸ್ಲಿ, ನಾನು ಇರ್ತನು, ಅವ್ರಿಗೆ ಬಂಗಾರ ಹಾಕಿ ಮೆರವಣಿಗೆ ಮಾಡೋರು ನಿಮ್ಮ ಮುಖಾಂತರ. ಧನ್ಯವಾದ.